ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಮೀನರಾಶಿಯವರಿಗೆ ಯಾವ ಫಲ ಪ್ರಶಸ್ತವಾಗ್ತದೆ, ನಿಮಗೆ ಎಂಥ ಯೋಗಗಳಿಂದ ಕೂಡಿದೆ ಈ ವರ್ಷ, ಖಂಡಿತವಾಗಿ ನೋಡೋಣ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ಳೋಣ. ಗುರುವಾರ ಈ ದಿನ ಪಂಚಮಿ ತಿಥಿ ಇದೆ. ಶುಕ್ಲಪಕ್ಷ, ವಜ್ರ ಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕವಳವ ಕರಣ ಇರ್ತಕ್ಕಂಥ ಸಮಯ. ಚಂದ್ರ ಧನಿಷ್ಠಾ ನಕ್ಷತ್ರದಲ್ಲಿ ಎಂಟು ಗಂಟೆ ಹದಿನೇಳು ನಿಮಿಷದವರೆಗೂ ಸಂಚಾರವಿದ್ದು, ತದನಂತರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿರ್ತಕ್ಕಂಥದ್ದು ಇರ್ತದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷದಿಂದ ಮೂರು ಗಂಟೆ ಹತ್ತು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಐದು ನಿಮಿಷದವರೆಗೂ, ಗುಳಿಕ ಕಾಲ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತೇಳು ನಿಮಿಷದಿಂದ ಹನ್ನೊಂದು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತಾರು ನಿಮಿಷ ಮಧ್ಯಾಹ್ನದವರೆಗೂ. ಸ್ನೇಹಿತರೆ, ಚಂದ್ರ ಶತಭೀಷ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ ಕುಂಭರಾಶಿಯಲ್ಲಿ ರಾಹುನೊಟ್ಟಿಗೆ. ಯಾರಿಗೆ ಯಾವ ಫಲಪ್ರಾಪ್ತಿ ನೋಡೋಣ. ಮೊದಲು ಮೇಷರಾಶಿಯವರಿಗೆ ಫಲ ನೋಡಿ. ಮೇಷರಾಶಿಯವರಿಗೆ ಅಧಿಕವಾಗಿರ್ತಕ್ಕಂಥ ಡಿಸೈರು, ಕನಸುಗಳು ಎಲ್ಲವನ್ನ ಇರ್ತಕ್ಕಂಥದ್ದಿರುತ್ತೆ. ಆ ಡಿಸೈರು ಮತ್ತು ನಿಮ್ಮ ಲಾಭ, ಎಕ್ಸ್ಪೆಕ್ಟೇಷನ್ಸು ಅತಿಯಾಗಿ ಅದು ನಷ್ಟವನ್ನು ತರ್ತಕ್ಕಂಥದ್ದು ಕೂಡ ಇರುತ್ತೆ. ಅದರ ಬಗ್ಗೆ ನೀವು ಆಲೋಚಿಸಬೇಕು. ಅತಿಯಾದನ್ನು ಕಡಿಮೆ ಮಾಡದೆ ಇವತ್ತು ಋಷ್ ಮೇಷರಾಶಿಯವರಿಗೆ ಲಕ್ಷಣ. ಮ್ಯಾಕ್ಸಿಮಮ್ ಗುಡ್ಡೆ ಕೂಡ ಆಗುತ್ತೆ. ಬಟ್ ಅತೀ ಎಕ್ಸ್ಪೆಕ್ಟೇಷನ್ ನಷ್ಟವನ್ನು ತರುತ್ತೆ. ಯಾರು ಮೇಷರಾಶಿಯಲ್ಲಿದ್ದೀರೋ ಅಗತ್ಯವಾಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಖಂಡಿತವಾಗಿ ಶುಭವಾಗ್ತದೆ. ವ್ಯಾಪಾರ ವಹಿವಾಟುಗಳು ನಿಮ್ಗೆ ಬರ್ತಕ್ಕಂಥ ಲಾಭವನ್ನು ಉಳಿತಕ್ಕಂಥದ್ದು ಇರ್ತದೆ. ಸ್ನೇಹಿತರ ಬಗ್ಗೆ ಜಾಗರೂಕರಾಗಿರಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಾಧಾರಣ ಫಲ ಇರ್ತದೆ. ವೃಷಭ ರಾಶಿಯವರ ಫಲ ಏನಿವತ್ತು? ಖಂಡಿತ ವೃಷಭ ರಾಶಿಯವರಿಗೆ ತಮ್ಮ ಒಂದು ಟೀಮ್ ಲೀಡಿಂಗ್ ವಿಚಾರದಲ್ಲಾಗಿರ್ಬೋದು, ಅಧಿಕಾರದ ವಿಚಾರದಲ್ಲಾಗಿರ್ಬೋದು, ರಾಜಕೀಯ ವಿಚಾರದಲ್ಲಾಗಿರ್ಬೋದು, ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಹೌದಾಗ್ತದೆ. ಅಫ್ಕೋರ್ಸ್ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥ ದಿನ, ಖಂಡಿತವಾಗಿ ಶುಭವಾಗ್ತಕ್ಕಂಥ ದಿನ ಕೂಡ ಇದೆ. ಮಿಥುನ ರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಆದರೆ ನಿಮ್ಮ ಸಹಪಾಠಿಗಳೊಟ್ಟಿಗಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಅತಿಯಾದಂಥ ನಂಬಿಕೆ ಸ್ವಲ್ಪ ಸಮಸ್ಯೆಯನ್ನು ಕೊಡುತ್ತೆ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳನ್ನು ಕೊಡುತ್ತೆ. ಎಚ್ಚರ. ಸ್ವಲ್ಪ ಆಲಸ್ಯದಿಂದ ಕೂಡಿರ್ತದೆ, ಆದರೂ ಕೂಡ ತುಂಬ ಟ್ರಮೆಂಡಸ್ ಮೈಂಡ್ ಇರ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭ ಫಲ ಪ್ರಾಪ್ತಿ, ವ್ಯಾಪಾರಸ್ಥರಿಗೂ ಕೂಡ ಶುಭವನ್ನು ಇರ್ತಕ್ಕಂಥ ದಿನ. ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ಜಾಗರೂಕತೆ. ನಿಮ್ಮ ದಾಂಪತ್ಯ ಆಗಿರ್ಬೋದು, ನಿಮ್ಮ ಕೆಲಸದ ಸ್ಥಳ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಅನ್ನೆಸೆಸರಿಯಾಗಿ ಕೆಲವೊಂದು ವಿಚಾರಗಳನ್ನು ದೂರ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಯಾರೊಟ್ಟಿಗೂ ಕೂಡ ಜಗಳ ಮತ್ತೊಂದು ಮಾಡ್ಕೊಳ್ಬೇಡಿ. ದುರ್ಗಾರಾಧನೆ, ದುರ್ಗೆಗೆ ಕೆಂಪು ದಾಸವಾಳವನ್ನು ಅರ್ಪಣೆಯನ್ನು ಮಾಡಿ ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಮಂತ್ರವನ್ನು ಪಠಿಸಿ, ಶುಭವಾಗ್ತದೆ. ಸಿಂಹರಾಶಿಯ ಫಲಾಫಲ ಅವಮರ್ಯಾದೆಗಳನ್ನೇ ಎದುರಿಸಬೇಕಾಗುತ್ತೆ. Be careful. Theft ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಂದರೆ ಕಳ್ತನ ಆಗ್ತಕ್ಕಂಥದ್ದು ವಸ್ತುಗಳನ್ನು ಜಾಗರೂಕತೆಯಿಂದ ನೋಡ್ಕೋಬೇಕಾಗತ್ತೆ. ಎದುರಾಳಿಯ ಬಗ್ಗೆ, ನಿಮ್ಮ ಪಾರ್ಟ್ನರ್ಶಿಪ್ ಬಗ್ಗೆ, ನಿಮ್ಮ ಸಂಗಾತಿಯ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಸಾಧ್ಯವಾದರೆ ಶಿವನ ತ್ರಯಂಬಕ ಮಂತ್ರಗಳನ್ನು ಪಠಿಸಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಎಳ್ಳೊಬ್ಬಟ್ಟನ್ನು ಶಿವನ ದೇವಸ್ಥಾನದಲ್ಲಿ ಕ್ಷೀರಾಭಿಷೇಕವನ್ನು ಮಾಡಿಸಿ ಹಂಚಿ, ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಶತ್ರುವಿನ ದಮನ ಮಾಡ್ತಕ್ಕಂಥ ದಿನ, ಲಾಭವನ್ನು ಪಡಿತಕ್ಕಂಥ ದಿನ, ಕೆಲಸದಲ್ಲಿ ಲಾಭ, ಉತ್ಕೃಷ್ಟತೆಯನ್ನು ಸಾಧಿಸ್ತೀರಿ. ಕನ್ಯಾ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ, ವ್ಯಾಪಾರ ವರ್ಗದವರಿಗೆ ಶುಭ ಪ್ರಾಪ್ತಿ, ಹಾಗೆ ನಿಮ್ಮ ಮ್ಯಾಕ್ಸಿಮಮ್ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದಿದೆ, ಶುಭವಾಗಲಿ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ತುಂಬ ಎಕ್ಸೈಟ್ಮೆಂಟ್ ಒಳ್ಳೆಯದಲ್ಲ. ಶುಭ ಚಿಂತನೆಗಳು ನಿಮಗೆ ಶುಭ ಕಾಲವನ್ನು ಮಾಡುತ್ತೆ, ಅಶುಭ ಚಿಂತನೆಗಳು ಈ ದಿನ ಅಶುಭವನ್ನಾಗಿ ಮಾಡುತ್ತೆ. ಜಸ್ಟ್ ಆಧ್ಯಾತ್ಮಿಕವಾಗಿರ್ರಿ, ಸುಳ್ಳು ಮತ್ತೊಂದು ಅಧರ್ಮವನ್ನು ಬಿಡಿ, ಮ್ಯಾಕ್ಸಿಮಮ್ ವೆರಿ ಗುಡ್ ಆಗುತ್ತೆ. ಯಾರ್ಯಾರು ಈ ಟ್ರೇಡಿಂಗಲ್ಲಿದ್ದಿರೋ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತೀರಿ. ಕೇವಲ ನಾಲೆಡ್ಜಿಂದ ಅಧಿಕ ಧನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಲಭ್ಯವಾಗ್ತದೆ.
ಸ್ನೇಹಿತರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ. ಹಣಕಾಸು ವಹಿವಾಟುಗಳಲ್ಲಿ ಸ್ವಲ್ಪ ಎಚ್ಚರ, ಕೆಲಸದಲ್ಲೂ ಎಚ್ಚರ. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲಗಳಿರುತ್ತೆ. ವ್ಯಾಪಾರಸ್ಥರಿಗೂ ಕೂಡ ಶುಭ ಫಲಪ್ರಾಪ್ತಿ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೆ ಭೂಮಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ, ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಸರಿಯಾದಂಥ ಕಾಳಜಿಯನ್ನು ವಹಿಸಿ. ನೀವು ಕ್ರಯಾವಿಕ್ರಯದಾರರಾಗಿದ್ದರೆ ನಿಮ್ಮ ದಾಖಲಾತಿಗಳನ್ನು ಸರಿಯಾಗಿ ನೋಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಅಶುಭ ಫಲಪ್ರಾಪ್ತಿ. ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರ. ತುಂಬ ಕನಸು ಕಾಣಲಿಕ್ಕೆ ಹೋಗ್ಬೇಡಿ. ಈ ಕನಸು ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟವನ್ನು ತರುತ್ತೆ. ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗಿನ ಬಾಂಧವ್ಯ ಮಾಡ್ರೇಟ್ ಆಗಿರಲಿ, ಅತಿ ಪೊಸೆಸಿವ್ನೆಸ್ಗೆ ಹೋಗ್ಬೇಡಿ, ಸ್ವಲ್ಪ ಸಮಸ್ಯೆಯನ್ನು ಕೊಡುತ್ತೆ. ನೆಮ್ಮದಿಗೋಸ್ಕರ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ತುಂಬ ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಶುಭ ಫಲಪ್ರಾಪ್ತಿ, ಹಾಗೆ ಹೈ ಕ್ವಾಲಿಫೈಡ್ ನಾಲೆಡ್ಜ್ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಿಸರ್ಚ್ ಮನೋಭಾವ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಎಷ್ಟು ಕಷ್ಟಪಟ್ಟರೂ ಕೂಡ ಪ್ರತಿಫಲ ಕೂಡ ಅದೇ ರೀತಿಯಾಗಿ ಪ್ರತಿಫಲನೂ ಲಭ್ಯವಾಗ್ತದೆ. ಸಣ್ಣ ಸಂಚಾರವನ್ನು ಮಾಡ್ತೀರಿ, ಆ ಸಂಚಾರದಲ್ಲಿ ಸಣ್ಣ ಪುಟ್ಟ ತೊಡಕುಗಳು ಬರೋದ್ರಿಂದ ದುರ್ಗಾರಾಧನೆ ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಸರಸ್ವತಿಯ ಮಂತ್ರಗಳನ್ನು ಜಪವನ್ನು ಮಾಡಿ ಶುಭವಾಗ್ತದೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಅತೀ ವ್ಯಾಮೋಹ, ಹಣಕಾಸು, ಮನೆ ಈ ವಿಚಾರದಲ್ಲಿ ಸ್ವಲ್ಪ ತಪ್ಪಿಸಿ. ಸಂಗಾತಿಯೊಟ್ಟೆ ಇವೆಲ್ಲ ಅತಿ ವ್ಯಾಮೋಹ ಬೇಡ. ಮಾತಿನ ಮೇಲೆ ಎಚ್ಚರ, ಊಟದ ಮೇಲೂ ಕೂಡ ಎಚ್ಚರವಾಗಿರಲಿ. ನಿಮ್ಮ ಮಾತು ಸಮಸ್ಯೆಯನ್ನು ತರಬಹುದು, ನಿಮ್ಮ ಊಟ ಸಮಸ್ಯೆಯನ್ನು ತರಬಹುದು. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಒಳ್ಳೆಯದು. ಹಣಕಾಸು ವಹಿವಾಟುಗಳು ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ. ಕುಟುಂಬ ವ್ಯಾಜ್ಯಗಳನ್ನು ಮಕರ ರಾಶಿಯವರು ತಪ್ಪಿಸಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರು ಸಾಧ್ಯವಾದಷ್ಟು ಕೂಡ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಕೆಲಸದ ಬಗ್ಗೆ ಹೊಸ ಆವಿಷ್ಕಾರಗಳನ್ನು ನಡೆಸಿ. ಈ ದಿನ ಟ್ರೆಮಂಡಸ್ ಆಗಿ ವರ್ಕ್ ಆಗುತ್ತೆ ನಿಮ್ಮ ಮೈಂಡ್ ಇವತ್ತು. ಸಾಲ ಮತ್ತೊಂದು ಯಾವ ವಿಚಾರದಲ್ಲಿ ಹೇಗೆ ತೀರಿಸಬೇಕು ಆ ವಿಚಾರದಲ್ಲಿ ತಲ್ಲೀನತೆ ಜಾಸ್ತಿ ಇರುತ್ತೆ. ದಾಂಪತ್ಯದಲ್ಲಿ ವಿರಸ ಇರ್ತಕ್ಕಂಥದ್ದು ಇರುತ್ತೆ. ಇಲ್ಲೀಗಲ್ ಆಕ್ಟಿವಿಟೀಸ್ನ ತಪ್ಪಿಸಿ ಶುಭ ಆಲೋಚನೆಗಳನ್ನು ಕುಂಭರಾಶಿಯವರು ಮಾಡಿ, ಮ್ಯಾಕ್ಸಿಮಮ್ ಗುಡ್ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರು ಸಾಧ್ಯವಾದಷ್ಟು ಹಣಕಾಸು, ಆರೋಗ್ಯ, ವ್ಯಾಪಾರ ಇವೆಲ್ಲದರಲ್ಲೂ ಸ್ವಲ್ಪ ಜಾಗರೂಕರಾಗಿ, ಹಣಕಾಸಿನ ಮೇಲೆ ವಿಶೇಷವಾಗಿ ಕಾಳಜಿ ವಹಿಸಿ, ಕೆಲಸದಲ್ಲೂ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿ. ಇಲ್ಲಾಂದರೆ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಆಗಿಬಿಡುತ್ತೆ.
ಸಾಧ್ಯವಾದಷ್ಟು ದುರ್ಗಾರಾಧನೆ ಬಹಳ ಮುಖ್ಯ. ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಕಡಿಮೆ. ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ಮೀನರಾಶಿಯವರಿಗೆ ಅತ್ಯಂತ ರಾಜಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಒಂದು ಹತ್ತರ ಅಧಿಪತಿ ಪಂಚಮ ಸ್ಥಾನಕ್ಕೆ ಜೂನಲ್ಲಿ ಪಾದಾರ್ಪಣೆಯನ್ನು ಮಾಡುತ್ತೆ. ಸಂತಾನ, ಹಾಗೆ ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯ, ಆರೋಗ್ಯದಲ್ಲಿ ವೃದ್ಧಿ ಇರ್ತಕ್ಕಂಥ ಸಮಯ, ಆಧ್ಯಾತ್ಮಿಕವಾಗಿ ಸಾಧನೆಯನ್ನು ಮಾಡ್ತಕ್ಕಂಥ ಸಮಯ. ಖಂಡಿತವಾಗಿ ಯಾರು ಮೀನರಾಶಿಯವರಿದ್ದೀರೋ ನಿಮ್ಮ ಈ ಎರಡು ಸಾವಿರದ ಇಪ್ಪತ್ತಾರು ಅದ್ಭುತ ಫಲಗಳನ್ನು ಪ್ರಾಪ್ತಿಯಾಗುತ್ತೆ. ನಿಮ್ಮ ಮಕ್ಕಳು ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ತರ್ತಕ್ಕಂಥದ್ದಿರ್ತದೆ. ಮಧ್ಯಭಾಗದ ನಂತರ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಪ್ರಶಸ್ತವಾಗ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರು ಮೀನರಾಶಿಯವರಿಗೆ. ದಯಾಮಯನಾಗಿರ್ತಕ್ಕಂಥ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರೋದ್ರಿಂದ ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.